ಗಿಡದಲ್ಲಿ ಎರಡು ತರಕಾರಿಗಳು ಬಂದಿರಬೇಕು.
ಒಂದೇ ಗಿಡದಲ್ಲಿ ಎರಡು ತರಕಾರಿ ಸರ್.
ಎರಡು ತರಕಾರಿ.
ಹಾಂ ಸರ್.
ಆ ಥರನೂ ಮಾಡಲಿಕ್ಕೆ ಸಾಧ್ಯ ಇದೆ ಈ ಕಸಿ ಕಟ್ಟೋ ಪದ್ಧತಿಯೊಳಗೆ. ಈಗ ನಾನು ಆಲ್ರೆಡಿ ಮಾಡಿದ್ದೇನೆ. ಈ ಭಾಗದಲ್ಲಿರೋದು ಇದು ಬದನೆ, ಈ ಕಡೆದು ಟೊಮೆಟೊ.
ಹಾಂ ಸರ್. ಹಾಂ ಸರ್.
ಇಲ್ಲೇನಾಗ್ತದೆ ಅಂದರೆ, ಈ ಒಂದೇ ಗಿಡದಲ್ಲಿ ಬಂದಿರೋದು ಒಂದು ಟೊಂಗೆಯೊಳಗೆ ಬದನೆಕಾಯಿನ ನಾವು ನೋಡ್ಬೋದು.
ಹಾಂ ಸರ್. ಒಂದೇ ಇದರಲ್ಲಿ
ಒಂದೇ ಗಿಡದಲ್ಲಿ ಬದನೆ ತರಕಾರಿ ಜಾತಿಗೆ ಸೇರಿರೋದ್ರಿಂದ ಇದ್ರ ಮೇಲೆ ನಾವು ಟೊಮೆಟೊ, ಬದನೆ, ಚಿಲ್ಲಿ ಅಂದರೆ ಮೆಣಸಿನಕಾಯಿ, ಆಮೇಲೆ ದೊಣ್ಣೆ ಮೆಣಸಿನಕಾಯಿನ ಗ್ರಾಫ್ಟ್ ಮಾಡಲಿಕ್ಕೆ ಸಾಧ್ಯ ಇದೆ.
ಸರ್.
ಹಾಂ ಸರ್, ಹೌದು, ಹಾಂ, ಮಾಡ್ಬೋದು.
ಒಂದೇ ಇದರಲ್ಲಿ ಎರಡೆರಡು ಥರ, ಬದನೆಕಾಯಿ ಇರ್ಬೋದು, ಟೊಮಾಟೊ ಆಗಿರ್ಬೋದು, ಮೆಣಸಿನ್ಕಾಯಿ ಆಗಿರ್ಬೋದು.
ಹಾಂ, ಉದಾಹರಣೆಗೆ ನಮ್ಗೆ ಇದೇ ಗಿಡದಲ್ಲಿ 4 ಬ್ರ್ಯಾಂಚಿನ ಏನಾದರೂ ಒಂದು ಗಿಡ ಸಿಕ್ತಂದರೆ, 4 ಟೊಂಗೆ ಒಂದೇ ಗಿಡದಲ್ಲಿ 4 ತರಕಾರಿಗಳನ್ನು ನಾವು ನೋಡಲಿಕ್ಕೆ ಸಾಧ್ಯ ಇದೆ.
ನಾಲ್ಕು ಬ್ರ್ಯಾಂಚ್ ಸರ್. ಯಾವ್ಯಾವ ಥರ? ಈ ತಾಲೂಕಿನ ಹನುಮಸಾಗರ ಗ್ರಾಮದಲ್ಲಿ ಅದೇ ಅವರು ಇಲ್ಲಿ ಏನಂದ್ರೆ ಕಾಡು ಬದನೆಗೆ ಗ್ರಾಫ್ಟ್ ಮಾಡುವಂಥ ಒಂದು ನರ್ಸರಿ ಐತಿ. ಅವರು ಯಾವ್ಯಾವ ಬೆಳೆಗಳಿಗೆ ನರ್ಸರಿ ಮಾಡ್ತಾರೆ, ಜೊತೆಗೆ ಅದು ಯಾವ ಥರ ಇಳುವರಿ ಬರುತ್ತೆ ಅವ್ರ ಜೊತೆ ಮಾತಾಡೋಣ. ಆಮೇಲೆ ಅವ್ರ ಕೈ ಒಂದು ವಿಶೇಷವಾದ ಒಂದು ಗಿಡ ಅಂದ್ರೆ ಒಂದು ಕಡೆ ಬದನೆಕಾಯಿ ಐತಿ, ಬದನೆ ಸಸಿ ಐತಿ, ಒಂದೊಂದು ಕಡೆ ಟೊಮಾಟೊ ಐತಿ.
ಒಂದೇ ಗಿಡದಲ್ಲಿ ಎರಡು.
ಹಿಂಗಾಗಿ ಅವು ಎರಡೂ ಸಸಿ ಯಾವ ಥರ ಬರುತ್ತಾ ಅಂತ ಕೇಳೋಣ. ಸರ್ ನಮಸ್ತೆ, ನಿಮ್ಮ ಹೆಸರು ಸರ್?
ಸರ್ ನಮಸ್ಕಾರ, ನನ್ನ ಹೆಸರು ಸಿರಾಜ್ ಮೂಲಿಮನಿ ಅಂತ ಹೇಳ್ರಿ.
ಹಾಂ ಹಾಂ ಸರ್.
ನಾನು ಬದನೆ ಗಿಡಕ್ಕೆ, ಕಾಡು ಬದನೆ ಗಿಡಕ್ಕೆ ನಮ್ಮ ಬೇಕಾದಂಥ ತರಕಾರಿ ಸಸಿಗಳನ್ನು ಕಟ್ತಕ್ಕಂಥ ನರ್ಸರಿ ಮಾಡಿದ್ದೇನೆ. ನಾನು ರೈತರ ಆಸಕ್ತಿ ಮೇರೆಗೆ ಯಾವ ತರಕಾರಿ ಸಸಿಗಳು ಬೇಕೋ ಅದನ್ನು ಮಾಡಿಕೊಡ್ತಿರ್ತೇನೆ ನಾನು.
ಹಾಂ ಸರ್.
ಇವತ್ತು ಇನ್ನೊಂದು ವಿಶೇಷ ನಿಮಗೆ ಏನು ಹೇಳ್ತಾ ಇದ್ದೀನಿ ಅಂದರೆ, ಕೆಲವರು ಟೆರಸ್ ಗಾರ್ಡನ್ ಅಂತ ಮಾಡ್ತಿರ್ತಾರೆ ಅಥವಾ ಮನೆ ಮುಂದೆ ಕಂಪೌಂಡ್ನೊಳಗೆ ನಾಟಿ ಮಾಡುವಂಥ ಒಂದು, ಎಲ್ಲರಿಗೂ ಕೃಷಿ ಆಸಕ್ತಿ ಇರ್ತದೆ, ಆದರೆ ಅವ್ರಿಗೆ ಭೂಮಿ ಇರ ಈಗ ಎಲ್ಲರಿಗೂ ಕೃಷಿ ಮಾಡ್ಬೇಕಂತ ಬಹಳ ಆಸಕ್ತಿ ಇರ್ತದೆ ರೀ.
ಸರ್ ಹಾಂ ಸರ್.
ಯಾಕಂದರೆ ಭೂಮಿ ಮೇಲೆ ಹುಟ್ಟಿದಂಥ ಎಲ್ಲ ಜೀವಿಗೂ ಮಣ್ಣು ಭಾಳ ಜಲ್ದಿ ಅಟ್ರಾಕ್ಷನ್ ಮಾಡ್ತದೆ.
ಹಾಂ ಸರ್.
ಹಿಂಗಾಗಿ ಕೃಷಿ ಅಂದರೆ ಆಸಕ್ತಿ ಇರೋದ್ರಿಂದ ಮಾಡಲಿಕ್ಕೆ ಅವ್ರಿಗೆ ಜಾಗ ಇರೋದಿಲ್ಲ.
ಹಾಂ ಸರ್.
ಒಂದು ಯಾವುದಾದ್ರೂ ಗಿಡ ಹಚ್ಚಬೇಕಂತಿರ್ತಾರೆ.
ಹಾಂ ಸರ್.
ಅದರಲ್ಲಿ ನಾನು ವಿಶೇಷವಾಗಿ ಒಂದು ಗಿಡ ಏನು ಮಾಡಿದ್ದೀನಿ ಅಂದರೆ, ಒಂದೇ ಗಿಡದಲ್ಲಿ ಎರಡು ತರಕಾರಿಗಳು ಬಂದಿರಬೇಕು.
ಒಂದೇ ಗಿಡದಲ್ಲಿ ಎರಡು ತರಕಾರಿ ಸರ್.
ಎರಡು ತರಕಾರಿ ಆ ಥರನೂ ಮಾಡಲಿಕ್ಕೆ ಸಾಧ್ಯ ಇದೆ ಈ ಕಸಿ ಕಟ್ಟೋ ಪದ್ಧತಿಯೊಳಗೆ.
ಹಾಂ ಸರ್. ಹಾಂ
ಈಗ ನಾನು ಆಲ್ರೆಡಿ ಮಾಡಿದ್ದೇನೆ. ಈ ಭಾಗದಲ್ಲಿರೋದು ಇದು ಬದನೆ, ಈ ಕಡೆದು ಟೊಮೆಟೊ.
ಹಾಂ ಸರ್. ಹಾಂ ಸರ್.
ಇಲ್ಲೇನಾಗ್ತದೆ ಅಂದರೆ, ಈ ಒಂದೇ ಗಿಡದಲ್ಲಿ ಬಂದಿರೋದು ಒಂದು ಟೊಂಗೆಯೊಳಗೆ ಬದನೆಕಾಯಿನ ನಾವು ನೋಡ್ಬೋದು.
ಹಾಂ ಸರ್. ಒಂದೇ ಇದರಲ್ಲಿ ಸರ್.
ಒಂದೇ ಗಿಡದಲ್ಲಿ ಬದನೆಕಾಯಿನೂ ಸಿಗ್ತದೆ ನಿಮಗೆ, ಟೊಮೆಟೊನೂ ಸಿಗ್ತದೆ.
ಹಾಂ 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 ಸರ್.
ಏನು ಸರ್, ಈ ಥರ ಮಾಡಲಿಕ್ಕೆ ಸಾಧ್ಯ ಇದೆ.
ಸರ್ ಕೆಳಗಿರೋ ಬುಡದಲ್ಲಿರೋ ಸರ್?
ಅಕಸ್ಮಾತ್ ಇದು ಕೆಳಗೆ ಇರತಕ್ಕಂಥ ರೂಟ್ ಸ್ಟಾಕ್ ಅಂತ ಏನಂತೀವಿ ಇದಕ್ಕೆ, ಇದು ಕಾಡು ಜಾತಿಯ ಬದನೆ ಗಿಡ.
ಹಾಂ ಸರ್. ಹಾಂ ಸರ್.
ಅಂದರೆ ಇದಕ್ಕೆ 4-5 ಹೆಸರಿಂದ ಕರೀತಾರೆ ರೀ.
ಹಾಂ ಸರ್.
ಇದಕ್ಕೆ ಕಾಡು ಬದನೆ ಅಂತ ಕರೀತಾರೆ, ಕುದನೆ ಗಿಡ ಅಂತ ಕರೀತಾರೆ ರೀ, ಸೊಂಡೆಕಾಯಿ ಅಂತ ಕರೀತಾರೆ.
ಹಾಂ ಸರ್. ಹಾಂ
ನಾನಾ ಕಡೆ ನಾನಾ ಭಾಗದಿಂದ ನಾನಾ ಹೆಸರಿಂದ ಕರೀತಾರೆ ಸರ್ ಇದಕ್ಕೆ.
ಹಾಂ ಸರ್.
ಈ ಗಿಡ ತರಕಾರಿ ಜಾತಿಗೆ ಸೇರಿರೋದ್ರಿಂದ ಇದ್ರ ಮೇಲೆ ನಾವು ಟೊಮೆಟೊ, ಬದನೆ, ಚಿಲ್ಲಿ ಅಂದರೆ ಮೆಣಸಿನಕಾಯಿ, ಆಮೇಲೆ ದೊಣ್ಣೆ ಮೆಣಸಿನಕಾಯಿನ ಗ್ರಾಫ್ಟ್ ಮಾಡಲಿಕ್ಕೆ ಸಾಧ್ಯ ಇದೆ.
ಸರ್ ಒಂದೇ ಇದರಲ್ಲಿ ಎರಡೆರಡು ಥರ, ಬದನೆಕಾಯಿ ಇರ್ಬೋದು, ಟೊಮಾಟೊ ಆಗಿರ್ಬೋದು, ಮೆಣಸಿನ್ಕಾಯಿ ಆಗಿರ್ಬೋದು.
ಹಾಂ ಸರ್, ಹೌದು, ಹಾಂ, ಮಾಡ್ಬೋದು. ಹಾಂ, ಉದಾಹರಣೆಗೆ ನಮ್ಗೆ ಇದೇ ಗಿಡದಲ್ಲಿ 4 ಬ್ರ್ಯಾಂಚಿನ ಏನಾದರೂ ಒಂದು ಗಿಡ ಸಿಕ್ತಂದರೆ, 4 ಟೊಂಗೆ ಒಂದೇ ಗಿಡದಲ್ಲಿ 4 ತರಕಾರಿಗಳನ್ನು ನಾವು ನೋಡಲಿಕ್ಕೆ ಸಾಧ್ಯ ಇದೆ.
ನಾಲ್ಕು ಬ್ರ್ಯಾಂಚ್ ಸರ್. ಯಾವ್ಯಾವ ತರಕಾರಿ ಹಾಕ್ಬೋದು ಸರ್?
ಸರ್, ದೊಣ್ಣೆ ಮೆಣಸಿನ್ಕಾಯಿ ಒಂದು ಟೊಂಗೆ ಒಳಗೆ ಹಾಕ್ಬೋದು, ಟೊಮೆಟೊ ಒಂದು ಟೊಂಗೆ ಒಳಗೆ, ಒಂದು ಟೊಂಗೆ ಒಳಗೆ ಬದನೆಕಾಯಿ, ಇನ್ನೊಂದು ಟೊಂಗೆ ಒಳಗೆ ನಾವು ಬೆಳೆಸ್ತಕ್ಕಂಥ ಚಿಲ್ಲಿ ಅಂದರೆ ಮೆಣಸಿನ್ಕಾಯಿ, ಇದನ್ನು ಒಂದೇ ಗಿಡದಲ್ಲಿ ಬಳಸಲಿಕ್ಕೆ ಸಾಧ್ಯ ಇದೆ ಸರ್.
ಹ್ಞೂ ಸರ್, ಇದು ಯಾರಿಗೆ ಉಪಯೋಗ ಆಗ್ಬೋದು ಸರ್?
ಇದು ಉದಾಹರಣೆಗೆ ಈಗ ಟೆರೆಸ್ ಗಾರ್ಡನ್ ಅಂತ ಮಾಡ್ತಿರ್ತಾರೆ ಮನೆಯೊಳಗೆ.
ರೈತರಿಗೆ ಆಗುತ್ತೆ? ಹ್ಞೂ ಸರ್.
ಹಾಂ, ಒಂದು ಗಿಡ ಇದ್ದರೆ ಸಾಕು.
ಹಾಂ.
ಒಂದು ಕೊಲ್ಲಿ ಒಳಗೆ ಒಂದು ಇವತ್ತು ನಾಳೆಂತೂ ಚೊಕ್ಕ ಸಂಸಾರ, ಅದು ಚಿಕ್ಕ ಸಂಸಾರ ಚೊಕ್ಕ ಸಂಸಾರ ಅಂಥೇಳಿ ಗಂಡ ಹೆಂಡತಿ ಎರಡು ಮಕ್ಕಳು ಇರ್ತಾವೆ ಅಷ್ಟೇ.
ಹಾಂ ಸರ್.
ಅವ್ರಿಗೆ ಇದು ಒಂದು ಗಿಡ ಇದ್ದರೆ ಸಾಕು.
ಹಾಂ ಸರ್.
ಒಂದು ಟೊಂಗಿ ಒಳಗೆ ಒಂದು 4 ಬದ್ನೆಕಾಯಿ ಬಿಡ್ತದೆ,
ನಾಲ್ಕು ಉಪಯೋಗ ಆಗತ್ತಲ್ಲ.
ಹ್ಞೂ.
ಒಂದು 4 ಟೊಮೆಟೊ ಸಿಗ್ತದೆ, ಒಂದು 4 ಮೆಣಸಿನ್ಕಾಯಿ ಸಿಗ್ತದೆ, ಒಂದು 4 ದೋಣಿ ಮೆಣಸಿನ್ಕಾಯಿನೂ ಸಿಗ್ತದೆ.
ಹಾಂ
ನಮ್ಗೆ ಒಂದೇ ಗಿಡದಿಂದ ಅವೆಲ್ಲ ಸಿಕ್ಬಿಡ್ತದೆ.
ಒಂದು
ಅದನ್ನು ಹೊರಗಡೆಯಿಂದ ಖರೀದಿ ಮಾಡುವಂಥ ಅವಶ್ಯಕತೆ ಬೀಳೋದಿಲ್ಲ.
ಒಂದು ಕುಟುಂಬಕ್ಕೆ ನಡೀತಿದೆ, ಚಿಕ್ಕ ಚಿಕ್ಕ ಕುಟುಂಬ ನಡೀತಿದೆ.
ಒಂದು ಕುಟುಂಬಕ್ಕೆ ಆರಾಮಾಗಿ. ಹಾಂ ಹಾಂ ಸರ್.
ಸರ್, ಇದು ಒಂದು ಸಸಿನ ಯಾವ ಥರ ಕೊಡ್ತೀರಿ?
ಹಾಂ ಸರ್, ಇದು ನನಗೆ ಆರ್ಡರ್ ಕೊಟ್ಟಿರ್ತಾರೆ ನನಗೆ ಇಂಥದ್ದು.
ಹಾಂ ಸರ್.
ಯಾಕಂದರೆ ಈ ಥರ ಎರಡೆರಡು ಮೂರು ಮೂರು ಟೊಂಗೆ ಇರ್ತಕ್ಕಂಥ ಸಸಿಗಳು ಹುಟ್ಟೋದು ಭಾಳ ಕಡಿಮೆ.
ಹಾಂ ಸರ್.
ಅಕಸ್ಮಾತ್ ನನಗೆ ಸಿಕ್ಕರೆ ನಮಗಂಥವು ಮಾಡಿಕೊಡ್ರಿ ಅಂತ ಅಪೇಕ್ಷೆಯಿಂದ ಭಾಳಷ್ಟು ಜನ ನನಗೆ ಹೇಳಿರೋದ್ರಿಂದ ಯಾರ್ಯಾರು ಏನು ಹೇಳಿದ್ದಾರೆ ಅವರಿಗೆ ನನಗೆ ಈ ಒಂದೊಂದು ಸಸಿನ ಅವ್ರಿಗೆ ತಯಾರು ಮಾಡಿ ಕೊಡ್ತಿರ್ತೀನಿ.
ಹ್ಞೂ. ಹಾಂ ಸರ್.
ಅವರೆಲ್ಲರೂ ಗೌರವಧನವಾಗಿ ಒಂದು ಸಸಿಗೆ 100 ರೂಪಾಯಿದಂತೆ ಇಂಥ ಸಸಿಗಳಿಗೆ 100, 150 ಈ ಥರ ಕೊಟ್ಟು ತೊಗೊಳ್ತಿರ್ತಾರೆ. ನನಗೆ ಒಂಥರ ಸಹಕಾರ ಕೊಟ್ಟಂಗೆ ಆಗುತ್ತೆ ಅಂತೇಳಿ.
ಹ್ಞೂ ಹ್ಞೂ ಸರ್. ಸರ್, ಈಗ ನಿಮ್ಮ ಇದಕ್ಕೆ ಬಂದ್ರೆ ಅಷ್ಟೇ 100 ರೂಪಾಯಿ ಕೊಟ್ಟು ಹೋಯ್ತೀವಿ.
ಹೌದು.
ಈಗ ನಮ್ಮ ಬೆಂಗಳೂರು, ಮೈಸೂರವರು ನಮ್ಮ ಯೂಟ್ಯೂಬ್ ನೋಡ್ತಾ ಇರ್ತಾರೆ, ಎಲ್ಲೋ ರೈತರು ನಮ್ಗೆ ಬೇಕಂತ ಕೇಳಿದಾರೆ, ನೀವು ಯಾವ ಥರ ಮಾಡ್ತೀರಿ?
ಹಾಂ ಹಾಂ ಸರ್. ಹಾಂ, ಈಗ ಒಂದು ಎರಡು ಸಸಿಗಳಾದರೆ ನಾವು ಕೊರಿಯರ್ ಮುಖಾಂತರ ಕಳಿಸ್ಕೊಡ್ಲಿಕ್ಕೆ ಸಾಧ್ಯ ಇದೆ ಸರ್. ಏನು ಸರ್, ಅವ್ರ ಜೊತೆ ಮಾತಾಡಿಕೊಂಡು ನಾವು ಕೊರಿಯರ್ ಚಾರ್ಜು ಮತ್ತು ನಮ್ಮ ಸಸಿಯ ಚಾರ್ಜನ್ನು ನಮಗೇನಾದರೂ ನಮಗೆ ಅವರು ಫೋನ್ಪೇನೋ ಅಥವಾ ನಮ್ಮ ಅಕೌಂಟಿಗೆ ನಮಗೆ ಅಮೌಂಟಿನ ವ್ಯವಸ್ಥೆ ಮಾಡಿದರೆ ನಾವು ಅವರಿಗೆ ಒಂದು ಟೈಮ್ ತೊಗೊಂಡು ಆ ಟೈಮಿನ ಪ್ರಕಾರ ಅಲ್ಲಿಗೆ ಕಳಿಸ್ಕೊಡ್ತಕ್ಕಂಥ ವ್ಯವಸ್ಥೆ ಮಾಡಲಿಕ್ಕೆ ಸಾಧ್ಯ ಇದೆ ಸರ್.
ಹ್ಞೂ. ಹಾಂ ಸರ್. ಹ್ಞೂ ಸರ್. ಹಾಂ ಹಾಂ ಸರ್, ಕೊರಿಯರ್ ಕಳಿಸ್ತೀರಿ ಸರ್?
ಕೊರಿಯರ್ ಕಳಿಸೋದು. ಇನ್ನು 1000 10 ಎಕರೆವಾರು ಹಚ್ಚುವವರಿಗೆ ಕೊರಿಯರ್ ಕಳಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಸರ್.
ಹ್ಞೂ.
ಯಾಕಂದ್ರೆ ನಾನು ತೊಗೊಳ್ಳೋದು ಈ ಬೇರೆ ಇವೆಲ್ಲ ಕಸಿ ಕಟ್ಟಿದ ಸಸಿಗಳಿಗೆ 30 ರೂಪಾಯಿ.
ಹಾಂ ಸರ್.
ಬಟ್ ನಿಮ್ಮ ಮನೆಗೆ ಮುಟ್ಬೇಕಂದ್ರೆ ಒಂದು ಸಸಿ ನಾವು VRL ಮುಖಾಂತರ ಕೊರಿಯರ್ ಮುಖಾಂತರ 100 ರೂಪಾಯಿ ಬೀಳ್ತದೆ. ಅಂದರೆ ನನ್ನ ಸಸಿಗಿಂತಲೂ ನಿಮ್ಮ ಟ್ರಾನ್ಸ್ಪೋರ್ಟ್ ಚಾರ್ಜ್ ಜಾಸ್ತಿ
ಒಂದು
ರೊಕ್ಕ ಜಾಸ್ತಿ ಆಗತ್ತೆ.
ಬೀಳ್ತದೆ.
ಜಾಸ್ತಿ ಆಗುತ್ತೆ ಸರ್.
ಹೀಗಾಗಿ ನಾನು ದೂರ ದೂರಿಂದ ನನಗೇನು ಫೋನ್ ಕರೆ ಬರ್ತಿರ್ತಾವೆ, ಅವ್ರಿಗೆ ನೀವೇ ಬಂದು ಒಯ್ಬೇಕು ಅನ್ನೋಂಥ ಒಂದು ನಾನು
ಹಾಂ.
ಫೋನ್
ನಮ್ಮ ಫೋನೊಳಗೆ ಅವರಿಗೆ ಸೂಚನೆ ಕೊಟ್ಟಿರ್ತೀನಿ ಸರ್. ಅದೇ ರೀತಿಯಾಗಿ ನನಗೆ ಬಹಳ ಕಡೆಯಿಂದ ಇಡೀ ಕರ್ನಾಟಕದ ಮೂಲೆ ಮೂಲೆಯಿಂದ ಜನ ಬರ್ತಾ ಇದ್ದಾರೆ ಸರ್.
ಹಾಂ ಹಾಂ
ತಮಗೆ ಎಷ್ಟು ಬೇಕೋ ಅಷ್ಟು ಸಸಿಗಳನ್ನು ನನಗೆ ಆರ್ಡ್ರ್ ಕೊಟ್ಟು ನಾನು ಹೇಳಿದ ಒಂದು ಟೈಮ್ ತೊಗೊಂಡು ಆ ಟೈಮಿನ ಪ್ರಕಾರ ಅವ್ರಿಗೆ ರೆಡಿಯಾಗಿರ್ತದೆ. ಅವ್ರಿಗೆ ರೆಡಿ ಆದ ತಕ್ಷಣ ಫೋನ್ ಮಾಡ್ತೀವಿ, ಅವರೇ ತಮ್ಮ ವೆಹಿಕಲ್ ತೊಗೊಂಡು ಬಂದು ತೊಗೊಂಡು ಹೋಗ್ತಿರ್ತಾರೆ.
ಸರ್, ಈಗ ಈ ಥರ ನೀವು ಯಾವ್ದಾರು ರೈತರಿಗೆ ನಿಯರೆಸ್ಟ್ ಎಲ್ಲಾರ ಕೊಟ್ಟಿರ, ಫಲ ತೊಗೊಂಡಾರ?
ಇದು ಭಾಳಷ್ಟು ಜನ ದೂರ ದೂರದಿಂದ ಒಯ್ದಿದ್ದಾರೆ ಸರ್. ಬಟ್ ಫಲ ತೊಗೊಂಡೋ ಇಲ್ಲ ಅಂಥೇಳಿ ನಾನು ಕೇಳಿಲ್ಲ.
ಹ್ಞೂ ಸರ್.
ಯಾಕಂದ್ರೆ ನಾನೆಲ್ಲ ಮಾಡಿದ್ದೀನಿ, ನನಗೆ ಸಕ್ಸಸ್ ಆಗಿದೆ ಅದು.
ಹಾಂ ಹಾಂ ಸರ್.
ಹೀಗಾಗಿ ಅದು ತೊಗೊಂಡಿರ್ತಾರೆ ಅಂತ ಒಂದು ವಿಶ್ವಾಸ ಇದೆ.
ಯಾಕಂದ್ರೆ ರೈತರು ಆಗಿರ್ಬೋದು ಅಥವಾ ಯಾರಾದ್ರೂ ಕೇಳಿದ್ರೆ ಏ ಇಲ್ಲ ಫಲ ಬಂತಾ ಅಥವಾ ಶೋಗಾಗಿ ಮಾಡಬೇಕಾ ಅಂತ ಒಂದು ಪ್ರಶ್ನೆ ಬರುತ್ತೆ ಸರ್.
ಹಾಂ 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 ಸರ್. ಈಗ ತೊಗೊಂಡು ಹೋದವ್ರು ಇದುವರೆಗಂತೂ ಯಾರೂ ನನಗೆ ಬರ್ತಾ ಇದೆ ಅಂತಲೂ ಹೇಳಿಲ್ಲ, ಬಂದಿಲ್ಲ ಅಂತಲೂ ಹೇಳಿಲ್ಲ ಸರ್.
ಹಾಂ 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 ಸರ್.
ಯಾಕಂದರೆ ಇವತ್ತು ಒಬ್ಬರು ಇಬ್ಬರು ನನ್ನ ಜೊತೆಗೆ ಸಂಪರ್ಕದಾಗಿಲ್ಲ ಸರ್.
ಹಾಂ ಹಾಂ ಸರ್.
ನಿಮ್ಮೆಲ್ಲರ ಅನುಗ್ರಹದಿಂದ ಇಡೀ ಕರ್ನಾಟಕದ ಮೂಲೆ ಮೂಲೆಯಿಂದ ರೈತರ ಪರಿಚಯ ಆಗಿದೆ.
ಹಾಂ ಸರ್.
ಒಳ್ಳೆ ಚೆನ್ನಾಗಿ ನನ್ನ ನೆಟ್ವರ್ಕ್ ಬೆಳೆದಿದೆ ಸರ್. ಎಲ್ಲರಿಗೂ ಒಬ್ಬ ಒಳ್ಳೆಯ ರೈತ ಅಂತ ನಾನು ಪರಿಗಣಿಸಿ ನನಗೆ ಫೋನ್ ಕರೆ ಅದೆಲ್ಲ ಮಾಡ್ತಿರ್ತಾರೆ. ಹೀಗಾಗಿ ಎಲ್ಲರನ್ನೂ ನೆನಪಿಟ್ಕೊಳ್ಳೋಕ್ಕಾಗೋದಿಲ್ಲ.
ಹಾಂ ಸರ್.
ಈಗ ದಯವಿಟ್ಟು ಅಕಸ್ಮಾತ್ ನನ್ನಿಂದ ಇಂಥ ಸಸಿಗಳನ್ನು ಯಾರಾದರೂ ಒಯ್ದಿದ್ರೆ ಅವರು ಸ್ವಲ್ಪ ಅವ್ರದ್ದು ಸ್ವಲ್ಪ ಫೋಟೋ ಗಿಟೋ ನಾನು ವಿಳಾಸಕ್ಕೆ ಕಳಿಸಿದರೆ ಭಾಳ ಒಳ್ಳೆಯದಾಗುತ್ತೆ.
ಹಾಂ ಸರ್.
ಯಾಕಂದರೆ ಮುಂದೆ ಇನ್ನೂ ರೈತರಿಗೆ ತೋರಿಸಲಿಕ್ಕೆ ಅನುಕೂಲ
ಒಳ್ಳೇದು
ಬೆಳಕ ಚಾನ್ಸ್ ಆಗತ್ತೆ.
ಆಗ್ತದೆ ಅಂತ ಇವತ್ತು ತಮ್ಮ ಮಾಧ್ಯಮದ ಮೂಲಕ ಇದನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ
ಸರ್. ನಿಮ್ಮ ಫೋನ್ ನಂಬರ್ ಹೇಳ್ರಿ ಸರ್. ನಿಮ್ಗೆ ಹೆಂಗೆ ಬರಬೇಕು, ಈ ಥರ ಸಸಿ ಒಯ್ಬೇಕಂದ್ರೆ ಹೆಂಗೆ ಹೇಳ್ಬೇಕು ಸರ್, ಹೇಳ್ರಿ.
ಸರ್. ಇಂಥ ಸಸಿಗಳಂತಂದರೆ ಈಗ ಒಂದೇ ಗಿಡದಲ್ಲಿ ಸಿಗಬೇಕಂತಂದರೆ ನಾನು ಭಾಳ ಟೈಮ್ ತೊಗೋಬೇಕಾಗ್ತದೆ. ಯಾಕಂದರೆ ಒಂದೇ ಗಿಡದಲ್ಲಿ ನಾಲ್ಕು ನಾಲ್ಕು ಟೊಂಗೆ ಬರ್ತಕ್ಕಂಥವು ಭಾಳ ಕಡಿಮೆ.
ಹೀಗಾಗಿ ನಾವು ಅವನ್ನ ಸ್ವಲ್ಪ ಸಿಕ್ಕಾಗ ನಾವು ಮಾಡಿ ಮಾಡಿ ಇಡ್ತೀವಿ. ಕನಿಷ್ಠ ಪಕ್ಷ ಒಂದೊಂದು ಸಸಿಗೆ ನಾವು 3-3 ತಿಂಗಳು ಟೈಮ್ ಆಗ್ಬೋದು, ಹೇಳೋಕ್ಕಾಗೋದಿಲ್ಲ. ಅಕಸ್ಮಾತ್ ನಿಮ್ಗೆ ಒಂದೇ ಜಾತಿಯ ಒಂದೇ ಗಿಡದಲ್ಲಿ ಬೇಕಂತಂದ್ರೂ, ಅದು ಯಾವುದೇ ಸಸಿ ಬೇಕಾದ್ರೂ ನನ್ನ ಫೋನ್ ನಂಬರ್ ಇದೆ. ಆ ಫೋನ್ ನಂಬರ್ ನಾನು ಇವತ್ತು ನಿಮಗೆ ಮಾಧ್ಯಮ ಮುಖಾಂತರ ಹೇಳ್ತಾ ಇದ್ದೀನಿ.
ಸರ್, ಹೇಳಿ ಸರ್.
ಅದಕ್ಕೆ ನಾವು ಆ ಫೋನಿಗೆ ಕರೆ ಮಾಡಿದಾಗ ನಾನು ತಮ್ಮ ಜೊತೆ ಅದನ್ನು ಸಂಪರ್ಕ ಮಾಡಿ ಅದಕ್ಕೆ ಮಾರ್ಗಗಳನ್ನು ತೋರಿಸ್ಲಿಕ್ಕೆ ಸಾಧ್ಯ ಇದೆ ಸರ್. ಇವತ್ತು ನನ್ನ ಫೋನ್ ನಂಬರ್ ಹೇಳ್ತಾ ಇದ್ದೇನೆ.
ಹಾಂ ಸರ್.
ನನ್ನ ಫೋನ್ ನಂಬರ್ 98 45 42 72 05.
98 45 42 72 05.
ಇನ್ನೊಂದು ಸರಿ ಕನ್ನಡದಲ್ಲಿ ಹೇಳ್ತೀನಿ, 9845427205.
ಸ್ನೇಹಿತರೆ, ನೀವು ಈ ನಂಬರ್ಗೆ ಕರೆ ಮಾಡಿದ್ರೆ ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ಹನುಮಸಾಗರ ಗ್ರಾಮಕ್ಕೆ ಬರ್ತೀವಿ. ಅವ್ರದ್ದು ಇದು ಫಾರ್ಮ್. ಈ ಫಾರ್ಮಲ್ಲಿ ಅವ್ರು ನಿಮಗೆ ಏನು ಬೇಕು ಎಲ್ಲ ಸಿಗುತ್ತೆ. ಇದೆಲ್ಲ ಬದನೆ ಎಲ್ಲ ಏನ ಅಂದ್ರೆ ಗ್ರಾಫ್ಟಿಂಗ್ ಮಾಡಿದಂಥ ಬದನೆ ಸಸಿಗಳದಾವು. ಜೊತೆಗೆ ಅವರು ಆ ಕಡೆ ಟೊಮೆಟೊ ಹಾಕೊಂಡ್ರ, ಆ ಕಡೆ ಆಮೇಲೆ ಮೆಣಸಿನ ಗಿಡ ಹಾಕೊಂಡಾರ, ಅವನ್ನೆಲ್ಲ ಗ್ರಾಫ್ಟ್ ಮಾಡಿಕೊಡ್ತಾರೆ. ಜೊತೆಗೆ ಒಂದೇ ಇದರಲ್ಲಿ ನಮ್ಮಲ್ಲಿ ರೈತರು ಹಿಡ್ಕೊಂಡಾರ, ಒಂದೇ ಗಿಡದಲ್ಲೇ ಅವರು ಒಂದು ಸೈಡ್ ಟೊಮೊಟೊ ಇದೆ, ಒಂದು ಬದನೆ ಇದೆ. ಈ ಥರ ನಿಮಗೆ ಬೇಕಾದಂತ ಅಂದರೆ ಮೇಲಿನ ಸಸಿ ನಿಮಗೆ ಯಾವುದು ಬೇಕು ಅಂದ್ರೆ ನಿಮಗಾಗಿ ಒಂದು ತಳಿ ಯಾವುದೋ ನಿಮ್ಮ ಸಿಜೆಂಟ ಅಥವಾ ಮೈಕೋ ಅಥವಾ ನೀವು ಯಾವುದೋ ಒಂದು ಕಂಪ್ನಿ ಕೇಳ್ತೀರಿ ಅಂದ್ರೆ ಅದೇ ಕಂಪ್ನಿಯ ಸಸಿಯನ್ನೇ ಅವರು ಗ್ರಾಫ್ಟ್ ಮಾಡಿ ನಿಮಗೆ ಕೊಡ್ತಾರೆ. ಅದನ್ನು ನೀವು ಈಗ ಅವರು ಸಸಿಗಳನ್ನು ಮಾತ್ರ ಮಾಡ್ತಾರೆ.